ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ತುಂಬ ರೆಸಿಪಿ ಹಾಕ್ತಿರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಮಶ್ರೂಮ್ ಮೆಂತ್ಯ ಪಲಾವ್ ಮಾಡ್ತಾ ಇದ್ದೀವಿ. ಇದಕ್ಕೆ ಅರ್ಧ kg mushroom ತೊಗೊಂಡಿದ್ದೀನಿ, ಅರ್ಧ kg ರಾ ರೈಸ್ ತೊಗೊಂಡಿದ್ದೀನಿ. ಇದು 2 ಸ್ಪೂನು ಧನಿಯಾ ಪುಡಿ, 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, 2 ಏಲಕ್ಕಿ ತಗೊಂಡಿದ್ದೀನಿ, 8 ಲವಂಗ, ಸ್ವಲ್ಪ ಚಕ್ಕೆ, 2 ಇಂಚು ಶುಂಠಿ, ಅರ್ಧ ಹೋಳು ನಿಂಬೆಹಣ್ಣು, 2 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ, 2 ಸ್ಪೂನು ತುಪ್ಪ. ಇದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ. ಇದನ್ನು ರುಬ್ಬೋದಕ್ಕೆ ಸ್ವಲ್ಪ ಇವಾಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಈಗ ನೋಡಿ, ಶುಂಠಿ ಹಾಕೊಳ್ಳೋಣ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೆರಡು ಲವಂಗ, ಸ್ವಲ್ಪ ಚಕ್ಕೆ ಹಾಕೊಳ್ಳೋಣ. ಇದು ಒಗ್ಗರಣೆಗೆ ಇಟ್ಕೊಳ್ಳೋಣ. ಮತ್ತು ಇವಾಗ ಧನಿಯಾ ಪುಡಿ, ಇದು ಇದರಲ್ಲಿ ಅರ್ಧ ಒಂದು ಈರುಳ್ಳಿಯಷ್ಟು ರುಬ್ಕೊಳ್ಳೋದಕ್ಕೆ ಹಾಕೊಳ್ಳೋಣ. ಇದು ಪುದೀನ ಹಾಕೊಳ್ಳೋಣ. ಮೆಂತ್ಯ ಸೊಪ್ಪು ಒಗ್ಗರಣೆಗೆ ಹಾಕ್ಕೋಬೇಕು. ಈಗ ರುಬ್ಕೊಳ್ಳೋಣ ಇದನ್ನು. ನೋಡಿ ಫ್ರೆಂಡ್ಸ್, ಇವಾಗ ಮಸಾಲೆ ರುಬ್ಕೊಂಡ್ವಿ. ಈಗ ಸ್ಟವ್ ಹಚ್ಚಿದ್ದೀನಿ, ಒಂದು ಕಡಾಯಿ ಇಡೋಣ. ಈಗ ಇದಕ್ಕೆ ಒಂದು 6 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಪಲಾವ್ಗೆ ಇವಕ್ಕೆಲ್ಲ ಬಿರಿಯಾನಿಗೆಲ್ಲ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಇರಬೇಕು. ಈಗ 6 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ ಸ್ವಲ್ಪ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಈಗ ನೋಡಿ, ಎಣ್ಣೆ ಕಾದಿದೆ. 2 ಲವಂಗ ಹಾಕೊಳ್ಳೋಣ. ಈಗ ಚಕ್ಕೆ, ಏಲಕ್ಕಿ ಎಲ್ಲ ಇವಾಗ ಹಾಕೊಳ್ಳೋಣ. ಈಗ ಎಣ್ಣೆ ಕಾದಿದೆ, ಮತ್ತೆ ಈಗ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು. ಕೆಂಪಾಗೋ ತನಕ ಸ್ವಲ್ಪ ಹುರ್ಕೋಬೇಕು ಎಣ್ಣೆಲಿ. ಈಗ ಹಚ್ಚಿಟ್ಕೊಂಡಿರೋಂಥ ಮೆಂತ್ಯ ಸೊಪ್ಪು ಹಾಕ್ತೀನಿ.
ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗೆಲ್ಲ ಫ್ರೈ ಆಗಿದೆ ಇದು ಸೊಪ್ಪುನು ಈರುಳ್ಳಿ ಎಲ್ಲನ. ಇವಾಗ ಟೊಮೆಟೊ ಹಾಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಟೊಮೆಟೊ. ಟೊಮೆಟೊ ಹಾಕಿದ ತಕ್ಷಣ ಉಪ್ಪು ಹಾಕ್ಬಿಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನಾನೀಗ 2 ಸ್ಪೂನು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಈಗ ನೋಡಿ ಫ್ರೆಂಡ್ಸ್, ಟೊಮೆಟೊ ಎಲ್ಲ ಡ್ರೈ ಆಗಿದೆ, ಸ್ವಲ್ಪ ಮೆತ್ತಗಾಗಿದೆ. ಈ ತರ ತಳ ಬಿಟ್ಕೊಂಡ್ಬರ್ಬೇಕು ಟೊಮೆಟೊ ಹಾಕಿದ್ಮೇಲೆ. ಎಣ್ಣೆ ಎಲ್ಲ ಬಿಡ್ತಾ ಇದೆ ನೋಡಿ. ಈ ತರ ಆದ್ಮೇಲೆ ಈಗ ಮಸಾಲೆ ಹಾಕೊಳ್ಳೋಣ. ರುಬ್ಬಿರೋಂಥ ಮಸಾಲೆ ಹಾಕೊಳ್ಳೋಣ. ನೋಡಿ, ಈ ತರ ಆಗಿದೆ ಮಸಾಲ ರುಬ್ಬಿರೋದು. ರುಬ್ಬಿರೋಂಥ ಮಸಾಲೆ ಎಲ್ಲ ಹಾಕೊಳ್ಳೋಣ. ಹಾಕೊಂಡು ಇದು ಸ್ವಲ್ಪ ಡ್ರೈ ಆಗ್ಬೇಕು, ಇದು ಮಸಾಲೆ ಎಲ್ಲ ಸ್ವಲ್ಪ ಬೇಯಲಿ ಇದು. ನೋಡಿ ಫ್ರೆಂಡ್ಸ್, ಎಣ್ಣೆ ಎಲ್ಲ ಬಿಟ್ಕೊಂಡ್ ಬರ್ತಾ ಇದೆ. ಈ ತರ ಬಂದ್ಮೇಲೆ ಈಗ ಮಶ್ರೂಮ್ ಹಾಕೊಳ್ಳೋಣ. ಇದಕ್ಕೆ 300 ಗ್ರಾಮ್ ತಗೊಂಡಿದ್ದೀನಿ. ಅರ್ಧ ಕೆಜಿ ಬೇಕಾದ್ರೆ ಹಾಕೋಬಹುದು ಮಶ್ರೂಮು, ತುಂಬಾ ಚೆನ್ನಾಗಿರುತ್ತೆ ಈ ತರ ಮಾಡಿ. ಇದಾದ್ಮೇಲೆ ಸ್ವಲ್ಪ ಡ್ರೈ ಆಗ್ಬೇಕು ಇದ್ರಲ್ಲಿ. ಸ್ವಲ್ಪ ಮಶ್ರೂಮು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಮಸಾಲೆಯಲ್ಲಿ. ಫಸ್ಟೇ ಹಾಕಿದ್ರೆ ಅದು ಚೆನ್ನಾಗಿರಲ್ಲ, ನೀರೆಲ್ಲ ಬಿಟ್ಕೊಳ್ಳುತ್ತೆ. ಇವಾಗ ಇದು ಮಶ್ರೂಮ್ ಪ್ಲೇಟ್ ತೆಗಿಯೋಣ. ನೋಡಿ ಫ್ರೆಂಡ್ಸ್, ಈಗ ಈ ತರ ಮಸಾಲೆ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಹತ್ತುತ್ತಾ ಇದೆ ಇದು ಮಶ್ರೂಮ್ಗೆ. ಈ ತರ ಡ್ರೈ ಆಗ್ಬೇಕು ಮಸಾಲೆ ಯಾವತ್ತಿದ್ರು, ಏನೇ ಅಡಿಗೆ ಮಾಡಿದ್ರು, ಟೊಮೆಟೊ ಭಾತ್ ಆಗ್ಲಿ, ಪಲಾವ್ ಆಗ್ಲಿ, ಬಿರಿಯಾನಿ ಆಗ್ಲಿ, ಈ ತರ ಡ್ರೈ ಆದ್ರೆ ಎಣ್ಣೆ ಎಲ್ಲ ಬಿಟ್ಕೊಂಡ್ ಬರುತ್ತೆ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ನೀರೆಲ್ಲ ಬಿಟ್ಕೊಂಡಿದೆ ಇದ್ರದ್ದು ಮಶ್ರೂಮ್ದು. ಸ್ವಲ್ಪ ಬೇಯಲಿ. ಈಗ ನೋಡಿ ಫ್ರೆಂಡ್ಸ್, ಈ ತರ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಅಲ್ವಾ, ಇವಾಗ ನೀರ್ ಹಾಕೊಳ್ಳೋಣ ಇದಕ್ಕೆ. ನಾನು ಅರ್ಧ ಕೆಜಿ ಅಕ್ಕಿ ತಗೊಂಡಿದ್ದೀನಿ. ಅರ್ಧ ಕೆಜಿ ಅಕ್ಕಿಗೆ 3 ಲೋಟ ಅಕ್ಕಿ ಆಯ್ತು. ಇದರಲ್ಲಿ 5.5 ಲೋಟ ನೀರ್ ಹಾಕೊಳ್ಳೋಣ ಇದಕ್ಕೆ. ಇದು ಕಲಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಡೋಣ. ಇದು ಸ್ವಲ್ಪ ನೀರ್ ಮಳ್ಳಲಿ, ನೀರ್ ಮಳ್ಳವಾಗ ಅಕ್ಕಿ ಹಾಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಈಗ ನೀರ್ ಮಳ್ತಾ ಇದೆ. ಇವಾಗ ಅಕ್ಕಿ ಹಾಕೊಳ್ಳೋಣ ಇದಕ್ಕೆ. ನಾನು 20 ನಿಮಿಷ ನೆನೆಸಿದೆ ಇದು ಅಕ್ಕಿನ. ಅಕ್ಕಿ ನೆನೆಸಿದ್ರೆ ತುಂಬಾ ಉದುರುದ್ರಾಗುತ್ತೆ ಅನ್ನ. ಈ ತರ ನೆನೆಸಿಟ್ಕೊಂಡು ಹಾಕೋಬೇಕು ಅಕ್ಕಿನ. ಈಗ ನೋಡಿ ಫ್ರೆಂಡ್ಸ್, ಅಕ್ಕಿ ಹಾಕಿದೀವಿ. ಅಕ್ಕಿ ಆದ್ಮೇಲೆ ಒಂದ್ಸಲ ಹಿಂಗೆ ತಿರುಗ್ಬಿಟ್ಟು ಮುಚ್ಚಳ ಮುಚ್ಚೋಣ. ಮುಚ್ಚಳ ಮುಚ್ಚೋದ್ಕಿಂತ ಮುಂಚೆ 2 ಸ್ಪೂನ್ ತುಪ್ಪ ಹೇಳಿದ್ವಲ್ಲ, ಅರ್ಧ ಹೋಳು ನಿಂಬೆ ಹಣ್ಣು. ಈಗ ನೋಡಿ, ಈಗ ತುಪ್ಪ ಹಾಕೊಳ್ಳೋಣ ಸ್ವಲ್ಪ, ಒಂದು ಅರ್ಧ ಸ್ಪೂನ್, 2 ಸ್ಪೂನ್ ಅಷ್ಟು ತುಪ್ಪ ಹಾಕಿದ್ದೀನಿ. ಈಗ ನಿಂಬೆಹಣ್ಣು, ಅರ್ಧ ಹೋಳು ನಿಂಬೆಹಣ್ಣು ಇಟ್ಕೊಳ್ಳೋಣ.
ಈಗ ತುಪ್ಪ ನಿಂಬೆ ಹುಳಿ ಹಾಕಿದ ಮೇಲೆ ಇನ್ನೊಂದು ನಿಮಿಷ ತಿರುಗಿಬಿಟ್ಟು ಸ್ವಲ್ಪ ನೀರು ಡ್ರೈ ಆಗಲಿ. ಡ್ರೈ ಆದಮೇಲೆ ಮುಚ್ಚಳ ಮುಚ್ಚಿ ಸ್ಟವ್ ಸಣ್ಣ ಮಾಡ್ಕೋಬೇಕು. ಉರಿ ಕಡಿಮೆ ಮಾಡ್ಕೊಂಡ್ರೆ ಆ ಸ್ಟೀಮಲ್ಲೇ ಬೇಯುತ್ತೆ. ಮುಚ್ಚಳ ಮುಚ್ಚೋಣ. ನೋಡಿ ಫ್ರೆಂಡ್ಸ್, ಈಗ ಈ ಥರ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಕುಕ್ಕರಲ್ಲಿ ಮಾಡಿದ್ರೆ ಈ ರೀತಿ ಆಗೋದಿಲ್ಲ, ಎಲ್ಲ ಇದು ಮಶ್ರೂಮು ಮೇಲ್ಗಡೆ ಬಂದ್ಬಿಡುತ್ತೆ, ಸೊಪ್ಪೆಲ್ಲನೂ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಸರ್ವ್ ಮಾಡೋಣ. ಇದು ಪಾತ್ರೆನಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಏನು ಅಂದರೆ ಮಸಾಲೆ ಇದೆಲ್ಲನೂ ಮೇಲ್ಗಡೆ ಬಂದ್ಬಿಡುತ್ತೆ ಒಂದೇ ಹತ್ರನ, ಕೆಳಗಡೆ ಬರೀ ವೈಟ್ ರೈಸ್ ಥರ ಇರುತ್ತೆ. ಪಾತ್ರೆಯಲ್ಲಾದರೆ ಎಲ್ಲದಕ್ಕೂ ಕಲ್ತ್ಕೊಂಡಿರುತ್ತೆ. ಬಿರಿಯಾನಿ ಆಗಲಿ ಯಾವುದೇ ಆಗಲಿ ಈ ಥರ ಮಾಡಿ ಪಾತ್ರೆಯಲ್ಲಿ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ.